ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ 9845388724, ಮತ್ತೊಂದು 7026688076, ಮಗದೊಂದು 9972181. KSRTC ನೌಕರರು ತಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಿಸುವುದರ ಮೂಲಕ ಆ ಮಕ್ಕಳನ್ನು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡಬೇಕೆಂದು ಚಿಕ್ಕಬಳ್ಳಾಪುರ ಜಿಲ್ಲಾ ವಿಭಾಗೀಯ ನಿಯಂತ್ರಣಾಧಿಕಾರಿ ಬಸವರಾಜರವರು KSRTC ನೌಕರರಿಗೆ ಕರೆ ನೀಡಿದರು. ಚಿಂತಾಮಣಿ ನಗರದ KSRTC ಡಿಪೋದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತದ 2024-25ನೇ ಸಾಲಿನ ಸಾಮಾನ್ಯ ಸಭೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ವಿಭಾಗೀಯ ನಿಯಂತ್ರಣಾಧಿಕಾರಿ ಬಸವರಾಜರವರು ಪಾಲ್ಗೊಂಡು ನೌಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ವಿತರಣೆ ಮಾಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ನೌಕರರ ಪತ್ತಿನ ಸಹಕಾರ ಸಂಘ ಆರಂಭದಿಂದಲೂ ಉತ್ತಮವಾಗಿ ನಡೆದುಕೊಂಡು ಬರುವುದರ ಮೂಲಕ KSRTC ನೌಕರರ ಮಕ್ಕಳಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಫಲತಾಂಬೂಲ, ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಪ್ರತಿಭಾ ಪುರಸ್ಕಾರ ನೀಡಿ ಅಭಿನಂದಿಸುತ್ತಿರುವುದು ಸಂತಸದ ವಿಷಯವೆಂದರು. ಈ ಸಂದರ್ಭದಲ್ಲಿ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಮು ಪಾಪಣ್ಣ, ಸಂಘದ ಅಧ್ಯಕ್ಷೆ ಸರಿತಾ, ಉಪಾಧ್ಯಕ್ಷ ಪ್ರಸಾದ್, ನಿರ್ದೇಶಕರಾದ ಮಂಜುನಾಥ್ M, KC Chalapathi, Rajesh M, Suresh M R, Purushottam G, Amaresh KP, Gangadhar P, Venkatesh Murthy M, R Venkateshappa, BC Srinath, Geetha K, Netra R, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿ ಮುನಿಯಪ್ಪ, ಗುಮಾಸ್ತ SV Manjunath ಸೇರಿದಂತೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೌಕರರ ಪತ್ತಿನ ಸಹಕಾರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ಈ ಕಡೆ. ಸರ್, ಈ ಕಡೆ ಇಲ್ಲಿ ನೋಡಿ. ಸರ್, ಈ ಕಡೆ. ಓಕೆ, ಇಲ್ಲಿ ನೋಡಿ. ಸರ್, ಒಂದ್ ಸ್ವಲ್ಪ. ಸರ್, ಈ ಕಡೆ ಇಲ್ಲಿ ನೋಡಿ. ಸರ್, ಈ ಕಡೆ. ಸರ್, ಈ ಕಡೆ ಇಲ್ಲಿ ನೋಡಿ.
ದಯಮಾಡಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವಾಗ ಮತ್ತು ಪುರಸ್ಕಾರ ಮಾಡುವಾಗ ದಯಮಾಡಿ ಎಲ್ಲರೂ ಚಪ್ಪಾಳೆ ಸಮೇತ ಅವರಿಗೆ ಅಭಿನಂದಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಈ ಕಡೆ ಇಲ್ಲಿ ನೋಡಿ.
ಅವರಿಗೆ ಒಂದು ಸನ್ಮಾನಕ್ಕೆ ಚಪ್ಪಾಳೆಯ ಅವ್ರಿಗೆ ಅಭಿನಂದಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಆಮೇಲೆ
ಸರ್ ಈ ಕಡೆ. ಸರ್ ಈ ಕಡೆ. ಸರ್ ಈ ಕಡೆ ಇಲ್ಲಿ ನೋಡಿ. ಸರ್ ಈ ಕಡೆ ಇಲ್ಲಿ ನೋಡಿ. ಸರ್ ಈ ಕಡೆ. ಸರ್ ಈ ಕಡೆ ಇಲ್ಲಿ ನೋಡಿ.
ಉತ್ತಮವಾಗಿ ವರ್ಷದಿಂದ ವರ್ಷಕ್ಕೆ ಕೇಂದ್ರ ಕಚೇರಿಯ ಒಂದು ಪ್ರಶಂಸೆಯನ್ನು ಗಳಿಸ್ತಾ ಇದೆ. ಇದೆಲ್ಲ ನಿಮ್ಗೆ ಗೊತ್ತಿರಬೇಕು. ಒಂದು ಯಾವುದೇ ಒಂದು ವಿಭಾಗ ಆ ರೀತಿ ಬೆಳಿಬೇಕು ಅಂದ್ರೆ ಅಲ್ಲಿ ಕೆಲಸ ಮಾಡ್ತಾ ಇರುವಂತ ಸಿಬ್ಬಂದಿಗಳ ಸಹಕಾರ ತುಂಬಾ ಮುಖ್ಯ. ಅದ್ರ ಜೊತೆಗೆ ಆ ಸಿಬ್ಬಂದಿಗಳಿಗೆ ಮನೆಯಲ್ಲಿರುವಂತ ಏನು ನೀವು ಅಪ್ಪನಿಗೆ ಮಕ್ಕಳಾಗ್ಲಿ ಅಥವಾ ತಾಯಿ ಆಗ್ಲಿ ಏನು ನೀವು ಸಹಕಾರ ಕೊಡ್ತೀರೋ, ನೀವು ಮನೆಯಲ್ಲಿ ನಮ್ಮ ಎಂಪ್ಲಾಯೀಸ್ ಏನಿರ್ತಾರೋ ಅವ್ರಿಗೆ ನಿಮ್ಮ ಸಹಕಾರ ಏನ್ ಸಿಗುತ್ತೋ ಆ ಒಂದು ಸಹಕಾರದಿಂದ ಅವರು ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಬಂದು ತುಂಬಾ ಉತ್ತಮವಾಗಿ ಕೆಲಸ ಮಾಡ್ತಾರೆ. ಇದೇ ಒಂದು ಸಹಕಾರ ನಿಮ್ಮಿಂದ ಮುಂದುವರಿಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಕೆಲವೇ ಕೆಲವೊಂದು ವಿಭಾಗಗಳು ಮಾತ್ರ ಪ್ರಾಫಿಟ್ ಅಂದ್ರೆ ಲಾಭವನ್ನು ಗಳಿಸ್ತಾ ಇದ್ದಾವೆ. ಅದರಲ್ಲಿ ಚಿಕ್ಕಬಳ್ಳಾಪುರ ವಿಭಾಗ ಸಹ ಒಂದು. ಕಳೆದ ಏಪ್ರಿಲ್ನಿಂದ ಏನು ಆಗಸ್ಟ್ ತಿಂಗಳವರೆಗೆ ಸುಮಾರು 18 ಕೋಟಿ ಈಗಾಗಲೇ ಲಾಭ ಗಳಿಸಿದೆ. ಹೋದ ವರ್ಷ ವರ್ಷ ಪೂರ್ತಿ ಎಲ್ಲ ನೋಡಿದ್ರು ಸಹ 13 ಕೋಟಿ ಪ್ರಾಫಿಟ್ ಆಗಿದೆ. ಅಂದ್ರೆ ಈ ವಿಭಾಗ ಪ್ರಾರಂಭ ಆದಾಗ್ಲಿಂದನೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಬೆಳ್ಕೊಂಡು ಹೋಗ್ತಾ ಇದೆ. ಮತ್ತೆ ವಿಭಾಗಗಳನ್ನ ಏನು ರ್ಯಾಂಕಿಂಗ್ ಅಂತ ಮಾಡ್ತಾರೆ, 1 2 3 1ರಿಂದ 15 ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ. ಅದರಲ್ಲಿ ಕಳೆದ ಏಪ್ರಿಲ್ ಇಂದ ಆಗಸ್ಟ್ ವರೆಗೂ ನಮ್ಮ ಚಿಕ್ಕಬಳ್ಳಾಪುರ ವಿಭಾಗ 4 ಸಲ 1ರಿಂದ 3ನೇ ಸ್ಥಾನದಲ್ಲಿ ತುಂಬಾ ಸಂತೋಷದ ವಿಷಯ. ನಮ್ಮ ವಿಭಾಗದ ಬಗ್ಗೆ ಕೇಂದ್ರ ಕಚೇರಿ ಯಾರೂ ಸಹ ಮಾತಾಡೋದಿಲ್ಲ. ಯಾಕೆಂತಂದ್ರೆ ಈ ವಿಭಾಗ ಉತ್ತಮವಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದೆ, ಇಲ್ಲಿರುವಂತ ಸಿಬ್ಬಂದಿಗಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಯಾಕೆಂದ್ರೆ ಈಗೆಲ್ಲ ನೋಡಿದ ಸಾಕಷ್ಟು ಜನ ನಮ್ಮ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಅಂಕಗಳನ್ನು ಗಳಿಸಿದ್ದಾರೆ. SLC, PUC ಮತ್ತೆ BCom, BSc, MSc ಈ ತರ ಒಳ್ಳೊಳ್ಳೆ ಮಾರ್ಕ್ಸ್ ಗಳಿಸಿದ್ದಾರೆ. ಆ ವಿದ್ಯಾರ್ಥಿಗಳು ಆ ರೀತಿ ಮಾರ್ಕ್ಸ್ ಗಳಿಸ್ಬೇಕು ಅಂದಾಗ ನಾವು ಏನ್ ಕೆಲಸ ಮಾಡ್ತಾ ಇದ್ದೀವಿ, ನಾವು ಸಿಬ್ಬಂದಿಗಳಾಗ್ಲಿ ನಾವು ಅಧಿಕಾರಿಗಳಾಗ್ಲಿ ನಾವು ಅವ್ರಿಗೆ ಯಾವುದೇ ಒಂದು ಸಹಕಾರ ನೀಡಕ್ ಆಗೋದಿಲ್ಲ. ಯಾಕೆಂದ್ರೆ ನಮ್ಮ ಕೆಲಸದ ಬಿಸಿನಲ್ಲಿ ಮಕ್ಕಳನ್ನ ನಾವು ನೋಡ್ಕೊಳ್ಳೋಕೆ ಆಗೋದಿಲ್ಲ. ಮಕ್ಳು ಎಲ್ಲೋದ್ರು ಎಲ್ಲಿ ಬಂದ್ರು, ಸ್ಕೂಲ್ಗೆ ಹೋದ್ರ, ಎಕ್ಸಾಮ್ಗೆ ಹೋದ್ರ ಅಂತ. ಅದರಲ್ಲಿ ಪ್ರಮುಖವಾಗಿ ನೀವು ಮನೆಯಲ್ಲಿ ಏನು ಇರ್ತೀರಲ್ಲ ಆ ಮಕ್ಕಳನ್ನ ನೀವು ಸಹ ಅವ್ರನ್ನ ಚೆನ್ನಾಗಿ ಓದೋದಕ್ಕೆ ಸಪೋರ್ಟ್ ಮಾಡಿದ್ರೆ, ಆದ್ರಿಂದ ನಿಮ್ಮೆಲ್ರಿಗೂ ಸಹ ವಿಶೇಷವಾದ ಧನ್ಯವಾದಗಳನ್ನ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನ ಮಕ್ಕಳು ಸಾಕಷ್ಟು ಜನ ಇವತ್ತು ಪ್ರತಿಭಾ ಪುರಸ್ಕಾರನ ತಗೊಂಡಿದ್ದೀರಾ. ಈಗಿನ ಕಾಲದಲ್ಲಿ ನೀವು ಎಷ್ಟು 100 ಔಟ್ ಆಫ್ 100 ತಗೊಂಡ್ರು ಸಹ ಮಾರ್ಕ್ಸ್ಗಿಂತ ಇಂಪಾರ್ಟೆಂಟ್ ನಿಮ್ಮ ಟ್ಯಾಲೆಂಟ್ ತುಂಬಾ ಮುಖ್ಯ ಆಗುತ್ತೆ. ನೀವೆಲ್ಲ ನೋಡಿರ್ಬೇಕು, ಈಗ ಪ್ರೈವೇಟ್ ಸೆಕ್ಟ್ರಲ್ಲಿ ಈ ಮಾರ್ಕ್ಸ್ ಓನ್ಲಿ ಗವರ್ಮೆಂಟ್ ಸೆಕ್ಟರ್ ಸ್ವಲ್ಪ ಮಟ್ಟಿಗೆ ವರ್ಕ್ ಆಗುತ್ತೆ. ಬಟ್ ಈಗ ಪ್ರೈವೇಟ್ ಸೆಕ್ಟ್ರಲ್ಲೆಲ್ಲ ಬರೀ ಮಾತಷ್ಟೇ.
SLC fail ಆದನು ಸಹ ಚೆನ್ನಾಗಿ ಮಾತೊಂದು ಬಂದ ಅಂತಂದ್ರೆ ಅವನು ಇವತ್ತು ಪ್ರೈವೇಟ್ ಸೆಕ್ಟರಲ್ಲಿ ಸಕ್ಸಸ್ ಆಗ್ತಾನೆ. ಔಟ್ ಆಫ್ 100 ಬಂದು ಅವನು ಸಕ್ಸಸ್ ಆಗಲಿಲ್ಲ ಅಂದ್ರೆ, ಅವನು ಮಾತು ಸ್ವಲ್ಪ ಕಲೀಲಿಲ್ಲ ಅಂದಾಗ ಅವನು ಫೇಲ್ಯೂರ್ ಆಗ್ತಾನೆ ಫೀಲ್ಡಲ್ಲಿ. ಫೇಲ್ಯೂರ್ ಅಂದ್ರೆ ಅವನದೇ ಆದ ರೀತಿಯಲ್ಲಿ, ಒಬ್ಬೊಬ್ರು ಅವ್ರದೇ ಆದ ರೀತಿಯಲ್ಲಿ ಪ್ರತಿಭೆಗಳನ್ನ ಪ್ರದರ್ಶನ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರಿಂದ ಇವತ್ತೇನು ಇಲ್ಲೆಲ್ಲ ಮಕ್ಕಳು ಬಂದಿರಾ, ನಿಮ್ಮೆಲ್ಲರೂ ಭವಿಷ್ಯ ಉಜ್ವಲವಾಗಿರ್ಬೇಕು. ಪ್ರತಿಯೊಬ್ಬರು ಸಹ ನಿಮ್ಮ ಕನಸು ಹೇಗಿರ್ಬೇಕು ಅಂತಂದ್ರೆ, ನಿಮ್ಮ ತಂದೆ ಡ್ರೈವರ್ ಆಗಿದ್ರೆ ತಂದೆ ಡ್ರೈವರ್, ನಾನು ಡ್ರೈವರ್ ಆಗಬೇಕು ಅಥವಾ ಕಂಡಕ್ಟರ್ ಆಗಬೇಕು ಅಂತ ಯೋಚನೆ ಮಾಡ್ತೀವಿ. ಇದು ತುಂಬಾ ಸಣ್ಣ ಕೆಲಸ ಅಂತಲ್ಲ, ಯಾಕೆಂದ್ರೆ ನಿಮ್ಮ ತಂದೆ ತಾಯಿ ಬೆಳೆಯೋದಕ್ಕೆ ತುಂಬಾ ಸಹಕಾರ ನೀಡ್ತಾ ಇದೆ, ಒಳ್ಳೇದು. ನೀವು ಇನ್ನೂ ಸಹ ಉತ್ತಮ ಉತ್ತಮ ಮಟ್ಟದಲ್ಲಿ ನಾನು ಬೆಳಿಬೇಕು, ಒಳ್ಳೆ ಉದ್ಯೋಗ ಸೇರ್ಬೇಕು, ಸಮಾಜದಲ್ಲಿ ನಾನು ಬೇರೆಯವ್ರಿಗೆ ನನ್ನಿಂದ ಒಂದು ಸಹಕಾರ ಆಗಬೇಕು ಅನ್ನೋ ರೀತಿಯಲ್ಲಿ ನೀವೆಲ್ಲರೂ ಬೆಳಿಬೇಕು. ಇವತ್ತೇನಾಗ್ತಾ ಇದೆ, ಎಲ್ಲರೂ ಸಹ ಪ್ರತಿಯೊಬ್ಬರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋದು ನಿಮ್ಮ SLC ಪ್ರಾರಂಭ ಆಗಬೇಕು. ಯಾರು ಸಹ ನಾನು ಇಷ್ಟು ಓದಿದ್ ಸಾಕು, ನನಗೆ 70% ಬಂತು, 80% ಬಂತು ಅಂತ ಯಾರು ಕೈ ಬಿಟ್ಬಿಡ್ಬಾರ್ದು. ನಾನು ಬರೀ 50% ಬಂದಿದೆ, ನಾನು ಮುಂದೆ ಓದೋಕ್ಕಾಗಲ್ಲ, ನಾನು ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಕ್ಕಾಗಲ್ಲ ಅಂತಲೂ ಸಹ ನೀವು ತಿಳ್ಕೊಬಾರ್ದು. ಯಾಕೆಂದ್ರೆ ನಮ್ಮಲ್ಲೇ ಒಬ್ಬರು ಡೆಪ್ಯೂಟಿ ಕಮಿಷನರ್ ಕೆಲಸ ಮಾಡಿದವರು SLC ಒಂದ್ಸಲ PUC fail ಆಗಿದೆ. ಅವ್ರು ಕೊನೆಗೆ KAS pass ಮಾಡಿ IAS ಆಗಿ ಒಂದು ಡೆಪ್ಯೂಟಿ ಕಮಿಷನರ್ ಆಗಿದ್ದಾರೆ. ಗೊತ್ತಾಯ್ತಲ್ಲ? ಅದಕ್ಕೆ ನಾನು ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಒಂದ್ಸಲ ನಾವು ಮಾರ್ಕ್ಸ್ ಕಡಿಮೆ ಬಂತು ಅಂದ್ರೆ, ಓ ನಾನು ಮುಂದೆ ಏನೂ ಮಾಡೋಕ್ಕಾಗಲ್ಲ ಅಂತ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬಾರ್ದು. ಮಾರ್ಕ್ಸ್ ಕಡಿಮೆ ಬರೋದಕ್ಕೆ ಅಥವಾ ಫೇಲ್ ಆಗೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ನಿಮ್ಮ ಪ್ರತಿಭೆ ನಿಮ್ಮಲ್ಲಿ ಇದ್ದೇ ಇರುತ್ತೆ. ನೀವು SLC ನಲ್ಲಿ ಕಡಿಮೆ ಮಾರ್ಕ್ಸ್ ತಗೊಂಡ್ರೆ PUC ಅಲ್ಲಿ ಇನ್ನೂ ಹೆಚ್ಚಿನ ಮಾರ್ಕ್ಸ್ ತಗೋಬಹುದು, ಡಿಗ್ರಿನಲ್ಲಿ ಅದಕ್ಕಿಂತಲೂ ಉತ್ತಮ ಮಟ್ಟದ ಮಾರ್ಕ್ಸ್ ನೀವು ಗಳಿಸ್ಬೋದು ಅಂತ ನಾನು ಅನ್ಕೊಳ್ತೀನಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮೊದಲು ತರ ಎಲ್ಲರೂ ಸಹ ಡೆಲ್ಲಿಗೆ ಹೋಗ್ಬೇಕಾಗಿಲ್ಲ. ಯಾಕೆಂದ್ರೆ ಈಗ ಬೆಂಗಳೂರಿನಲ್ಲಿದೆ ಪ್ರತಿಯೊಂದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್, ಮತ್ತೆ ನೀವು ಅದರಲ್ಲೂ ಇಲ್ಲಿಯವರೆಗೆ ತುಂಬಾ ಹೆಲ್ಪ್ ಆಗೋದಂದ್ರೆ ಬೆಂಗಳೂರು ನಿಯರ್ ಬೈ ಇರೋದ್ರಿಂದ ಮೊದಲೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ಬೇಕಂದ್ರೆ ಡೆಲ್ಲಿಗೆ ಹೋಗ್ತಾ ಇದ್ರು, ಹೌದಾ? ಈಗ ನೀಟಿಗೆ ಎಲ್ಲ ಎಲ್ಲಿಗೆ ಹೋಗ್ತಾರೆ?
ಎಲ್ಲಿಗೆ?
ಹಾ, ಬೆಂಗಳೂರಲ್ಲ. ನೀಟ್ ಯಾವ್ದು ಫೇಮಸ್? ಹಾ, ಅದು ಅಲ್ಲ, ಎಲ್ಲ ರಾಜಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಕೋಚಿಂಗ್ ಸೆಂಟರ್ಸ್ ಇತ್ತು ಕೋಟಾದಲ್ಲಿ. ಈಗೇನಿಲ್ಲ, ಎಲ್ಲೋದ್ರು ನೀಟ್ಗೆ ಈಗ ಪ್ರಿಪರೇಷನ್ಸ್ ಪ್ರತಿಯೊಂದು ಕಾಲೇಜಿನಲ್ಲೂ ಸಹ ಮಾಡ್ತಾ ಇದ್ದಾರೆ. ಆದ್ರಿಂದ ಅದು ಎಲ್ರಿಗೂ ಹೆಲ್ಪ್ ಆಗ್ತಾ ಇದೆ. ಇಲ್ಲಿ ಬಂದಿರೋ ಪ್ರತಿಯೊಬ್ಬ ಮಕ್ಕಳು ಸಹ ಮತ್ತೆ ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳು ಸಹ ಉನ್ನತ ವಿದ್ಯಾಭ್ಯಾಸ, ಒಳ್ಳೆ ವಿದ್ಯಾಭ್ಯಾಸನ ಕೊಡಿಸಿ, ಮತ್ತೆ ಸಮಾಜದಲ್ಲಿ ಅವರು ಸಮಾಜ ಸೇವೆ ಸಲ್ಲಿಸೋದಕ್ಕೆ ಯಾವ್ದಾದ್ರು ಒಂದು ಕೆಲಸದಲ್ಲಿ, ಒಂದು ಪ್ರೈವೇಟ್ ಕೆಲಸ ಆಗಿರ್ಬೋದು, ಗೌರ್ಮೆಂಟ್ ಕೆಲಸನೇ ಆಗ್ಬೇಕಂತ ಸಮಾಜ ಸೇವೆ ಮಾಡೋದಕ್ಕೆ ಅವ್ರದೇ ಆದ ರೀತಿಯಲ್ಲಿ ಸಮಾಜಕ್ಕೆ ನಮ್ಮ ಕೊಡುಗೆಗಳನ್ನ ನೀಡಬೇಕು. ಮತ್ತೆ ನಮ್ಮ ಕೆಲಸ ಏನಾಗಿರ್ಬೇಕಂದ್ರೆ ನಾವು ಪ್ರತಿಯೊಬ್ಬರು ಸಹ ಸರ್ಕಾರ ನಮಗೆ ಸಹಕಾರ ನೀಡಲಿ ನಮ್ಮ ಕುಟುಂಬ ಬೆಳೆಸೋದಕ್ಕೆ ಅಂತ ನಾವು ತಿಳ್ಕೊಬಾರ್ದು. ಯಾಕೆಂದ್ರೆ ಫಸ್ಟ್ ನಾವು ಇರೋದು ನಮ್ಮ ಕುಟುಂಬನ ನಾವು ಬೆಳೆಸ್ಬೇಕು. ಪ್ರತಿಯೊಂದನ್ನು ಸರ್ಕಾರ ನಮಗೆ ಸಹಾಯ ಮಾಡೋಕ್ಕಾಗೋದಿಲ್ಲ. ಫಸ್ಟ್ ನಮ್ಮ ಕುಟುಂಬನ ನಾವು ಸದೃಢವಾಗಿ ಬೆಳೆಸಿದ್ರೆ ಮುಂದೆ ನಾವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ಬೋದು. ಆಗ ಸರ್ಕಾರಕ್ಕೆ ಖಂಡಿತ ಹೆಲ್ಪ್ ಆಗುತ್ತೆ. ಈ ದೇಶ ಬೆಳೆಯುತ್ತೆ, ರಾಜ್ಯ ಬೆಳೆಯುತ್ತೆ. ಈಗ ಪ್ರಪಂಚದಲ್ಲಿ ಭಾರತ ಒಂದು ಉನ್ನತ ಮಟ್ಟಕ್ಕೆ ಬೆಳೆಯೋದಕ್ಕೆ ನಾವೆಲ್ಲರೂ ಸಹ ನಮ್ಮದೇ ಆದ ಕೊಡುಗೆನ ನಾವು ನೀಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಇಲ್ಲಿ ಕರೆಸಿ ನಮಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಸಹ ವಂದಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಚಿಂತಾಮಣಿ ಘಟಕ ಹಾಗೂ ಈ ನಮ್ಮ ಚಿಕ್ಕಬಳ್ಳಾಪುರ ವಿಭಾಗದ ನೌಕರರಿಗೆ ಅನುಕೂಲವಾಗಲಿ, ಎಲ್ಲ ಸದಸ್ಯರು ಬೆಂಗಳೂರಿಗೆ ಹೋಗಿ ಸಾಲ ಪಡ್ಕೊಂಡು ಅದರ ಪ್ರಯೋಜನ ಪಡೆಯೋಕ್ಕಾಗಲ್ಲ. ನಮ್ಮ ಚಿಕ್ಕಬಳ್ಳಾಪುರ ವಿಭಾಗದಲ್ಲೇ ನಮ್ಮದು ಒಂದು ಸಂಘ ಇದ್ರೆ ಆ ಸಹಕಾರ ಸಂಘದಿಂದ ಪ್ರಯೋಜನ ಪಡೆದಂಗೆ ಆಗುತ್ತೆ. ದೂರದ ಊರುಗಳಿಗೆ ಹೋಗತಕ್ಕಂಥ ಅವಶ್ಯಕತೆ ಇರೋದಿಲ್ಲ ಅನ್ನೋ ಉದ್ದೇಶದಿಂದ ಈ ಒಂದು ಸಂಘ, ಪತ್ತಿನ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಿ ಹಂತ ಹಂತವಾಗಿ 5,000ದಿಂದ ಸಾಲ ಕೊಡ್ತಾ ಬಂದು ಕೊನೆಗೆ ಇವತ್ತು 3 ಲಕ್ಷದವರೆಗೂ ಕೊಡತಕ್ಕಂತಹ ಒಂದು ಮಟ್ಟಕ್ಕೆ ಇದು ಎದ್ದು ನಿಂತಿರುವುದು ಬಹಳ ಸಂತೋಷವಾದ ಸಂಗತಿ.
ಭವಿಷ್ಯದ ಬಗ್ಗೆ, ಅಂಕಗಳ ಬಗ್ಗೆ ಮತ್ತು ದೇಶದ ಬಗ್ಗೆ ಸವಿಸ್ತಾರವಾಗಿ ನಿಮಗೆ ಮನದಟ್ಟಾಗುವಂತೆ ವಿವರಿಸಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಇಲ್ಲಿ ಉತ್ಸಾಹ ಮೂಡಿ ಹೆಚ್ಚಿನ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ತೋರಿಸ್ಕೊಳ್ಳೋದು ಉನ್ನತ ಮಟ್ಟಕ್ಕೆ ಏರೋದಕ್ಕೆ ಸಹಕಾರಿಯಾಗಲಿ ಅನ್ನೋ ಉದ್ದೇಶದಿಂದ ಅವರಿಗೆ ಉತ್ತಮ ಅಂಕಗಳನ್ನ ಪಡೆದಿರೋ ಮಕ್ಕಳಿಗೆ ಇಲ್ಲಿ ಕರೆದು ಒಂದು ಬಹುಮಾನಿತ ಅಥವಾ ಸನ್ಮಾನ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಸಹ ಬಹಳ ಸಂತೋಷವಾದ ಸಂಗತಿ. ಈ ರೀತಿ ಇನ್ನೂ ಅನೇಕ ಕಾರ್ಯಕ್ರಮಗಳು ಸಂಘದ ಒಂದು ವತಿಯಿಂದ ನಮ್ಮ ನಿರ್ದೇಶಕರು, ಅಧ್ಯಕ್ಷರು ಎಲ್ಲ ಸೇರ್ಕೊಂಡು ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಹೆಚ್ಚಿನ ಸದಸ್ಯತ್ವವನ್ನು ಎಲ್ಲ ನಿರ್ದೇಶಕರು ಒಂದು ಒಮ್ಮನಸ್ಸಿನಿಂದ ಈ ಕೂಡಿ ಈ ಒಂದು ಕಾರ್ಯವನ್ನ ಯಶಸ್ವಿಗೊಳಿಸೋದಕ್ಕೆ ಸಹಕರಿಸ್ತಾರೆ ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡು ಈ ಒಂದು ಸಂಘದಲ್ಲಿ ನಿರ್ದೇಶಕರುಗಳ ಪಾತ್ರ ಬಹಳ ಮಹತ್ತರವಾಗಿರುತ್ತೆ. ಆ ನಿರ್ದೇಶಕರು, ಆ ಮುಖ್ಯ ಕಾರ್ಯನಿರ್ವಾಹಕರು, ಇವರೆಲ್ಲ ಶಿಸ್ತಿನಿಂದ ಅದನ್ನ ಒಂದು ಉದ್ದೇಶ, ನಮ್ಮ ನೌಕರರಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಅದು ಬೃಹದಾಕಾರವಾಗಿ ಬೆಳೆಯೋದಕ್ಕೆ ಕಾರಣ ಆಗುತ್ತೆ. ಅದೇ ರೀತಿ ಅದರಲ್ಲಿ ಬರ್ತಕ್ಕಂತಹ ನಿರ್ದೇಶಕರುಗಳು ತಮ್ಮ ಸ್ವಾರ್ಥಕ್ಕಾಗಿ ಈ ಸಂಘನ ಬೆಳೆಸ್ಕೊಳ್ಳುವಂತ ಮಟ್ಟಕ್ಕೆ ಬಂದ್ಬಿಟ್ರೆ ಈ ಸಂಘ, ಈ ಪತ್ತಿನ ಸಹಕಾರ ಸಂಘ ಇಷ್ಟು ಬೆಳೀಲಿಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ.
ಗಜಾನನ ಸರ್ಕಲ್, ಚಿಂತಾಮಣಿ. ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ 100ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 991673.